ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಬೆಂಗಳೂರಿನಲ್ಲಿ ಫೆಬ್ರವರಿ ಹತ್ತರಂದು ಆರಂಭವಾದ ಏರ್ ಇಂಡಿಯಾ ಶೋಗೆ ಫೆಬ್ರವರಿ ಹದಿನಾಲ್ಕರಂದು ಅಧಿಕೃತವಾಗಿ ತೆರೆ ಬಿದ್ದಿದೆ. ಬೆಂಗಳೂರಿನ ಯಲಹಂಕ ವಿಮಾನ ನಿಲ್ದಾಣ ವ್ಯಾಪ್ತಿಯಲ್ಲಿ ನಡೆದ ಈ ಏರ್ ಶೋ ಇಡೀ ವಿಶ್ವವೇ ಐದು ದಿನಗಳ ಕಾಲ ಬೆಂಗಳೂರಿನತ್ತ ತಿರುಗಿ ನೋಡುವಂತೆ ಮಾಡಿತ್ತು. ಇದೀಗ ಐದು ದಿನಗಳ ಕಾಲದ ಬಣ್ಣದ ಲೋಹದ ಹಕ್ಕಿಗಳ ಕಲರವ ಮುಕ್ತಾಯಗೊಂಡಿದೆ. ಜಾಗತಿಕ ರಕ್ಷಣಾ ಉತ್ಪನ್ನಗಳ ಪರಿಚಯವನ್ನು ಜಗತ್ತಿಗೆ ಮಾಡಿಕೊಟ್ಟಿದೆ ನಮ್ಮ ಬೆಂಗಳೂರು. ಜಾಗತಿಕ ಮಾಹಿತಿ ತಂತ್ರಜ್ಞಾನದ ದಿಗ್ಗಜ ಬೆಂಗಳೂರು ಇದೀಗ ರಕ್ಷಣಾ ಉಪಕರಣಗಳ ಬಿಸಿನೆಸ್ ಸೆಂಟರ್ ಆಗಿ ಕಂಗೊಳಿಸುತ್ತಿದೆ. ಏಷ್ಯಾದ ಅತಿ ದೊಡ್ಡ ಏರ್ ಶೋ ಒಟ್ಟು ನಲವತ್ತೆರಡು ಸಾವಿರ ಚದರ ಮೀಟರ್ಗಳಿಗಿಂತಲೂ ಹೆಚ್ಚು ಪ್ರದೇಶದಲ್ಲಿ ಆಯೋಜನೆಗೊಂಡಿದ್ದು, ನೂರ ಐವತ್ತಕ್ಕೂ ಹೆಚ್ಚು ವಿದೇಶಿ ಕಂಪನಿಗಳು ಭಾಗವಹಿಸಿದ್ದವು ಹಾಗೂ ಒಂಬೈನೂರಕ್ಕೂ ಹೆಚ್ಚು ಯುದ್ಧ ವಿಮಾನಗಳು ತಮ್ಮ ಸಾಹಸವನ್ನ ಪ್ರದರ್ಶಿಸಿದವು. ಇತಿಹಾಸದಲ್ಲೇ ಮೊದಲ ಬಾರಿಗೆ Aero India ಎರಡ್ ಸಾವಿರದ ಇಪ್ಪತ್ತೈದು ವಿಶ್ವದ ಅತಿ ಮುಂದುವರೆದ ಐದನೇ ತಲೆಮಾರಿನ ಎರಡು ಸ್ಟೆಲ್ತ್ ಯುದ್ಧ ವಿಮಾನಗಳಾದ ರಷ್ಯಾದ ದೈತ್ಯ ಸುಖೋಯ್ ಸು ಫಿಫ್ಟಿ ಸೆವೆನ್ ಮತ್ತು ಅಮೆರಿಕದ fighter jet F thirty five Lightning ಮುಖಾಮುಖಿಗೆ ಸಾಕ್ಷಿಯಾಗಿದೆ. Sukhoi Su fifty seven ಎಂಬ ರಷ್ಯಾದ ಬ್ರಹ್ಮಾಸ್ತ್ರ ಇದುವರೆಗೂ ರಷ್ಯಾದ ಬತ್ತಳಿಕೆಯಿಂದ ಹೊರಬಂದಿರಲಿಲ್ಲ. ಸುಖೋಯ್ನ ಸು ಫಿಫ್ಟಿ ಸೆವೆನ್ನ ಪ್ರಥಮ ಪ್ರದರ್ಶನ ನಮ್ಮ ಏರೋ ಇಂಡಿಯಾ ಶೋನಲ್ಲಾಗಿದ್ದು, ಇದು ರಕ್ಷಣಾ ತಜ್ಞರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ಈ ಏರೋ ಇಂಡಿಯಾ ಕೇವಲ ಒಂದು ಮನರಂಜನಾ ಕಾರ್ಯಕ್ರಮವಲ್ಲ, ವಿವಿಧ ರಾಷ್ಟ್ರಗಳು ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಲು ಇರುವ ವೇದಿಕೆ. ರಕ್ಷಣಾ ಉತ್ಪಾದಕರು ತಮ್ಮ ವ್ಯವಹಾರಗಳನ್ನು ಕುದುರಿಸಿಕೊಳ್ಳಲು ಇರುವ ಒಂದು ಒಳ್ಳೆ ಪ್ಲಾಟ್ಫಾರ್ಮ್. ಕೋಟ್ಯಂತರ ಡಾಲರ್ಗಳ ರಕ್ಷಣಾ ಒಪ್ಪಂದಕ್ಕೆ ಈ ಶೋ ಸಾಕ್ಷಿಯಾಗಿದೆ. ಮಿತ್ರರೇ, ಈ ಏರೋ ಇಂಡಿಯಾ ಶೋನಲ್ಲಿ ಮುಖಾಮುಖಿಯಾದ ಮುಂಬರುವ ದಿನಗಳಲ್ಲಿ ಆಗಸವನ್ನೇ ಆಳಲು ಹೊರಟಿರುವ ರಷ್ಯಾದ ಸುಖೋಯ್ ಸು ಫಿಫ್ಟಿ ಸೆವೆನ್ ಮತ್ತು ಅಮೆರಿಕಾದ ಎಫ್ ತರ್ಟಿ ಫೈವ್ನ ಸಾಮರ್ಥ್ಯಗಳೇನು, ಆ ಎರಡೂ ಯುದ್ಧ ವಿಮಾನಗಳ ಬಲಾಬಲಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಫೆಬ್ರವರಿ ಹತ್ತರಿಂದ ಹದಿನಾಲ್ಕರವರೆಗೆ ಐದು ದಿನಗಳ ಕಾಲ ನಡೆದಿರುವ ಈ ಏರೋ ಇಂಡಿಯಾ ಶೋನಲ್ಲಿ ಒಟ್ಟು ಒಂಬೈನೂರಕ್ಕೂ ಹೆಚ್ಚು ಯುದ್ಧ ವಿಮಾನಗಳು ಭಾಗವಹಿಸಿದ್ದವು. ರಕ್ಷಣಾ ತಜ್ಞರು ಮತ್ತು ಜನಸಾಮಾನ್ಯರ ಮನಸ್ಸು ಗೆದ್ದಿರುವುದು ಮಾತ್ರ ರಷ್ಯಾದ ಸುಖೋಯ್ ಸು ಫಿಫ್ಟಿ ಸೆವೆನ್ ಹಾಗೂ ಅಮೆರಿಕಾದ ಎಫ್ ತರ್ಟಿ ಫೈವ್. ಎರಡೂ ವಿಮಾನಗಳು ತಮ್ಮ ಶಕ್ತಿ, ಚಾಕಚಕ್ಯತೆ ಮತ್ತು ವೇಗಗಳಲ್ಲಿ ಒಂದನ್ನೊಂದು ಮೀರಿಸುತ್ತಿವೆ.
ಭಾರತೀಯ ವಾಯುಪಡೆ ಪ್ರಾಥಮಿಕವಾಗಿ ರಷ್ಯಾದ Sukhoi Su thirty M K I ನಂತಹ ವಿಮಾನಗಳನ್ನು ನಿರ್ವಹಿಸುತ್ತಿದೆ ಮತ್ತು ಸುಖೋಯ್ ಸು ಫಿಫ್ಟಿ ಸೆವೆನ್ ಅನ್ನು ಸೇರಿಸುವುದರಿಂದ ಈ ಪಾಲುದಾರಿಕೆ ಮತ್ತಷ್ಟು ವಿಸ್ತರಿಸುತ್ತದೆ. ಆದಾಗ್ಯೂ, ಯುಎಸ್ನ ಎಫ್ ತರ್ಟಿ ಫೈವ್ನ ಕೊಡುಗೆ ಭಾರತಕ್ಕೆ ತನ್ನ ರಕ್ಷಣಾ ಸ್ವಾಧೀನಗಳನ್ನು ವೈವಿಧ್ಯಗೊಳಿಸಲು ಮತ್ತು ಮುಂದುವರೆದ ಪಾಶ್ಚಿಮಾತ್ಯ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಅವಕಾಶ ನೀಡುತ್ತದೆ. ಭಾರತ ತಮ್ಮ ಐದನೇ ತಲೆಮಾರಿನ ಯುದ್ಧ ವಿಮಾನಗಳನ್ನು ಖರೀದಿಸಬೇಕೆಂದು ರಕ್ಷಣಾ ದೈತ್ಯ ರಾಷ್ಟ್ರಗಳಾದ ರಷ್ಯಾ ಮತ್ತು ಅಮೆರಿಕ ದೇಶಗಳೆರಡೂ ಬಯಸುತ್ತಿವೆ. ರಷ್ಯಾದ ರಕ್ಷಣಾ ಪ್ರಮುಖ ರೂಸೋಬೊರೊನೆಕ್ಸ್ಪೋರ್ಟ್ ತನ್ನ ಐದನೇ ತಲೆಮಾರಿನ ಯುದ್ಧ ವಿಮಾನ ಸುಖೋಯ್ ಸು ಫಿಫ್ಟಿ ಸೆವೆನ್ ಅನ್ನು ಭಾರತಕ್ಕೆ ಮಾರಾಟ ಮಾಡಲು ಬಯಸುವುದಾಗಿ ಹೇಳಿದೆ. ಇನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗಿನ ಶ್ವೇತಭವನದಲ್ಲಿ ನಡೆದ ಉನ್ನತ ಮಟ್ಟದ ಸಭೆಯಲ್ಲಿ ಭಾರತಕ್ಕೆ ಸುಧಾರಿತ F thirty five Lightning stealth fighter ಜೆಟ್ಗಳನ್ನು ಖರೀದಿಸುವ ಪ್ರಸ್ತಾಪವನ್ನ ಮುಂದಿಟ್ಟಿದ್ದಾರೆ. ಇನ್ನು ಭಾರತವು ಕೂಡ ತನ್ನದೇ ಆದ ಐದನೇ ತಲೆಮಾರಿನ ಯುದ್ಧ ವಿಮಾನ ಎಎಂಸಿಎಯನ್ನು ಅಭಿವೃದ್ಧಿಪಡಿಸುವತ್ತ ಗಮನ ಹರಿಸುತ್ತಿದ್ದು, ಇದು ದಶಕಗಳಿಂದ ಕನಸಾಗಿಯೇ ಉಳಿದಿದೆ. ಈ ಯೋಜನೆ ಪೂರ್ಣಗೊಳ್ಳಲು ಇನ್ನೂ ಕೆಲ ವರ್ಷಗಳೇ ಬೇಕಾಗಬಹುದು. ಸೊ ಸದ್ಯದ ಮಟ್ಟಿಗೆ ಭಾರತದ ಮುಂದಿರುವ ಆಯ್ಕೆಗಳು ಎರಡು. ಒಂದು ಸುಖೋಯ್ ಸು ಫಿಫ್ಟಿ ಸೆವೆನ್, ಎರಡನೇ ಆಯ್ಕೆ ಎಫ್ ತರ್ಟಿ ಫೈವ್. ಇನ್ನು ಈ ವಿಮಾನಗಳ ವಿಶೇಷತೆಗಳನ್ನು ನೋಡೋದಾದ್ರೆ, ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಅಭಿವೃದ್ಧಿಪಡಿಸಿದ ಎಫ್ ತರ್ಟಿ ಫೈವ್ ಅತ್ಯಾಧುನಿಕ single engine, single seat, stealth multi role fighter jet ಆಗಿದೆ. ಇದನ್ನ ಏರ್ ಟು ಏರ್ ಯುದ್ಧ, ಏರ್ ಟು ಅರ್ತ್ ದಾಳಿಗಳು ಮತ್ತು ಗುಪ್ತಚರ ಸಂಗ್ರಹಣೆ ಸೇರಿದಂತೆ ವಿವಿಧ ಕಾರ್ಯಾಚರಣೆಗಳನ್ನು ನಿರ್ವಹಿಸಲು ವಿನ್ಯಾಸಗೊಳಿಸಲಾಗಿದೆ. ಎಫ್ ತರ್ಟಿ ಫೈವ್ ನ ಪ್ರಮುಖ ವಿಶೇಷತೆ ಎಂದರೆ ಅದರ ಮ್ಯಾಕ್ ಒನ್ ಪಾಯಿಂಟ್ ಸಿಕ್ಸ್ ಗರಿಷ್ಠ ವೇಗ, ಅಂದರೆ ಗಂಟೆಗೆ ಸರಿಸುಮಾರು ಸಾವಿರದ ಒಂಬೈನೂರ ಮೂವತ್ತೊಂದು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿದೆ. ಸ್ಟ್ರಾಂಗ್ ರೇಡರ್ ಸಿಸ್ಟಮ್ ಹೊಂದಿದ್ದು ಸಾವಿರದ ಐನೂರು ಕಿಲೋಮೀಟರ್ಗಳಷ್ಟು ವ್ಯಾಪ್ತಿಯ ಯುದ್ಧ ಶ್ರೇಣಿಯನ್ನ ಹೊಂದಿದೆ. ಇದು ಸುಖೋಯ್ ಸು ಫಿಫ್ಟಿ ಸೆವೆನ್ಗಿಂತ ಗಾತ್ರದಲ್ಲಿ ಚಿಕ್ಕದಾಗಿದ್ದು ಶತ್ರು ರಾಡಾರ್ ವ್ಯವಸ್ಥೆಗಳಿಂದ ಸುಲಭವಾಗಿ ತಪ್ಪಿಸಿಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿದೆ. ಈ ವಿಮಾನ ಅತ್ಯಾಧುನಿಕ ಏವಿಯಾನಿಕ್ಸ್ ಮತ್ತು ಸಂವೇದಕ ವ್ಯವಸ್ಥೆಗಳನ್ನು ಹೊಂದಿದ್ದು ಎಫ್ ತರ್ಟಿ ಫೈವ್ ತನ್ನ ರಹಸ್ಯ ಸಾಮರ್ಥ್ಯಗಳಿಗೆ ಹೆಸರುವಾಸಿಯಾಗಿದೆ. F thirty five Lightning stealth fighter ಐವತ್ತು ಸಾವಿರ ಅಡಿಗಳಷ್ಟು ಎತ್ತರದವರೆಗೆ ಹಾರುವ ಸಾಮರ್ಥ್ಯವನ್ನ ಹೊಂದಿದೆ. ಇನ್ನು ಇದರ ಹಾರ್ಡ್ ಪಾಯಿಂಟ್ ವಿಚಾರಕ್ಕೆ ಬರೋದಾದ್ರೆ ಎಫ್ ತರ್ಟಿ ಫೈವ್ ಉತ್ತಮವಾಗಿದೆ. ಇದು ಒಟ್ಟು ಹತ್ತು ಹಾರ್ಡ್ ಪಾಯಿಂಟ್ಸ್ ಗಳನ್ನ ಹೊಂದಿದ್ದು ನಾಲ್ಕು ಪಾಯಿಂಟ್ಗಳು ಒಳಗಡೆ ಇದ್ರೆ ಆರು ಪಾಯಿಂಟ್ಗಳು ಹೊರಗಡೆ ಇವೆ. ಎಫ್ ತರ್ಟಿ ಫೈವ್ ನ ರೆಡಾರ್ ರೇಂಜ್ ನೂರೈವತ್ತು ಕಿಲೋಮೀಟರ್ಗಳಷ್ಟು, ಅಂದ್ರೆ ನೂರೈವತ್ತು ಕಿಲೋಮೀಟರ್ಗಳಷ್ಟು ದೂರದಿಂದಲೇ ಶತ್ರು ವಿಮಾನಗಳನ್ನ ಗುರುತಿಸಿ ದಾಳಿ ಮಾಡುವ ಸಾಮರ್ಥ್ಯ ಎಫ್ ತರ್ಟಿ ಫೈವ್ ಇದೆ.
Sukhoi Su fifty seven ರಷ್ಯಾದ ಸುಖೋಯ್ ಕಂಪನಿ ಅಭಿವೃದ್ಧಿಪಡಿಸಿರುವ ಅವಳಿ ಎಂಜಿನ್ ಯುದ್ಧ ವಿಮಾನವಾಗಿದೆ. ಇದೊಂದು ಐದನೇ ತಲೆಮಾರಿನ ರಹಸ್ಯ ಬಹುಪಾತ್ರದ ಯುದ್ಧ ವಿಮಾನವಾಗಿದೆ. ಎಫ್ ತರ್ಟಿ ಫೈವ್ ನಂತೆ ಸುಖೋಯ್ ಸು ಫಿಫ್ಟಿ ಸೆವೆನ್ ಕೂಡ ಏರ್ ಟು ಏರ್ ಮತ್ತು ಏರ್ ಟು ಅರ್ತ್ ಗುರಿಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಯುದ್ಧ ವಿಮಾನ ಎಫ್ ತರ್ಟಿ ಫೈವ್ಗಿಂತಲೂ ಅಧಿಕ ವೇಗವನ್ನ ಹೊಂದಿದ್ದು ಮ್ಯಾಕ್ ಟೂ ವೇಗದಲ್ಲಿ, ಅಂದ್ರೆ ಗಂಟೆಗೆ ಸರಿಸುಮಾರು ಎರಡ್ ಸಾವಿರದ ನೂರ ಮೂವತ್ತಾರು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಚಲಿಸಬಲ್ಲದು. ಇದು ಒಟ್ಟು ಹನ್ನೆರಡು ಹಾರ್ಡ್ ಪಾಯಿಂಟ್ಗಳನ್ನ ಹೊಂದಿದ್ದು ಒಳಗೆ ಆರು ಮತ್ತು ಹೊರಗಡೆ ಆರು ಹಾರ್ಡ್ ಪಾಯಿಂಟ್ಗಳನ್ನ ಹೊಂದಿದೆ. ಹಾರ್ಡ್ ಪಾಯಿಂಟ್ಗಳ ವಿಚಾರದಲ್ಲಿ ಇದು ಎಫ್ ತರ್ಟಿ ಫೈವ್ ಯುದ್ಧ ವಿಮಾನವನ್ನ ಮೀರಿಸಿದೆ. ಇದು ಉತ್ತಮವಾದ ರೆಡಾರ್ ಸಿಸ್ಟಮ್ ಅನ್ನ ಹೊಂದಿದ್ದು ಸಾವಿರದ ಒಂಬೈನೂರು ಕಿಲೋಮೀಟರ್ಗಳಷ್ಟು ವ್ಯಾಪ್ತಿಯ ಯುದ್ಧ ಶ್ರೇಣಿಯನ್ನ ಹೊಂದಿದೆ. ಸುಖೋಯ್ ಸು ಫಿಫ್ಟಿ ಸೆವೆನ್ ನ ರೆಡಾರ್ ರೇಂಜ್ ಸುಮಾರು ನಾನೂರು ಕಿಲೋಮೀಟರ್ಗಳಿಗಿಂತಲೂ ಅಧಿಕವಾಗಿದೆ. ಅಂದರೆ ನಾನೂರು ಕಿಲೋಮೀಟರ್ಗಳಷ್ಟು ದೂರದಿಂದಲೇ ಶತ್ರು ವಿಮಾನಗಳನ್ನು ಗುರುತಿಸಿ ದಾಳಿ ನಡೆಸುವ ಕ್ಷಮತೆಯನ್ನ ಸುಖೋಯ್ ಸು ಫಿಫ್ಟಿ ಸೆವೆನ್ ಹೊಂದಿದೆ. ಸುಖೋಯ್ ಸು ಫಿಫ್ಟಿ ಸೆವೆನ್ ವಿಮಾನದ ಹಾರ್ಡ್ ಪಾಯಿಂಟ್ಸ್ಗಳಲ್ಲಿ ಹನ್ನೆರಡು ಕ್ಷಿಪಣಿಗಳನ್ನು ಸಾಗಿಸಬಹುದು. ಜೊತೆಗೆ ಈ ವಿಮಾನದ ವಿನ್ಯಾಸ ಅದರ ಚುರುಕುತನ ಮತ್ತು ವೇಗಕ್ಕೆ ಪೂರಕವಾಗಿದೆ. ಇನ್ನು ಭಾರತ ಎಫ್ ತರ್ಟಿ ಫೈವ್ ಮತ್ತು ಸುಖೋಯ್ ಸು ಫಿಫ್ಟಿ ಸೆವೆನ್ಗಳಲ್ಲಿ ಯಾವುದರ ಕಡೆಗೆ ಆಸಕ್ತಿ ತೋರಬಹುದೆಂಬುದನ್ನು ಗಮನಿಸಿದರೆ ಭಾರತದ ಆಯ್ಕೆಯ ಮೇಲೆ ಅವುಗಳ ಬೆಲೆ ಮತ್ತು ನಿರ್ವಹಣಾ ವೆಚ್ಚಗಳು ಪ್ರಭಾವ ಬೀರುತ್ತವೆ. ಐದನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ಗಳಲ್ಲಿ ಎಫ್ ತರ್ಟಿ ಫೈವ್ ಅತ್ಯಂತ ದುಬಾರಿ ಫೈಟರ್ ಜೆಟ್ಗಳಲ್ಲೊಂದಾಗಿದೆ. ಪ್ರತಿ ಯೂನಿಟ್ನ ಬೆಲೆ ಎಂಬತ್ತು ಮಿಲಿಯನ್ ಡಾಲರ್ಗಳಷ್ಟಿದ್ದರೆ ಅವುಗಳನ್ನು ನಮ್ಮ ಅಗತ್ಯಕ್ಕೆ ತಕ್ಕಂತೆ ಮಾರ್ಪಾಡು ಮಾಡಬೇಕಾಗಿರುತ್ತದೆ. ಅದಕ್ಕೆ ಹೆಚ್ಚುವರಿಯಾಗಿ ಮೂವತ್ತು ಮಿಲಿಯನ್ ಡಾಲರ್ಗಳ ವೆಚ್ಚ ತಗಲುತ್ತದೆ. ಸೊ ಪ್ರತಿ ಯೂನಿಟ್ಗೆ ನೂರ ಹತ್ತು ಮಿಲಿಯನ್ ಡಾಲರ್ಗಳವರೆಗೆ ವೆಚ್ಚವಾಗುತ್ತದೆ. ಜೊತೆಗೆ ಅವುಗಳ ನಿರ್ವಹಣೆ ಮತ್ತು ಬಿಡಿಭಾಗಗಳು ಇತ್ಯಾದಿಗಳ ಮೇಲೆ ಮತ್ತೆ ವೆಚ್ಚ ಮಾಡಬೇಕಾಗುತ್ತದೆ. ಹಾಗಾಗಿ ಎಫ್ ತರ್ಟಿ ಫೈವ್ ಭಾರತದ ಪಾಲಿಗೆ ಬಿಳಿ ಆನೆ ಇದ್ದಂತೆ. ಇದಕ್ಕೆ ವ್ಯತಿರಿಕ್ತವಾಗಿ ಸುಖೋಯ್ ಸು ಫಿಫ್ಟಿ ಸೆವೆನ್ ಗಮನಾರ್ಹವಾಗಿ ಅಗ್ಗವಾಗಿದೆ. ಇದರ ಪ್ರತಿ ಯೂನಿಟ್ಗೆ ತಗಲುವ ವೆಚ್ಚ ಮೂವತ್ತೈದು ಮಿಲಿಯನ್ನಿಂದ ನಲವತ್ತು ಮಿಲಿಯನ್ ಡಾಲರ್ಗಳಷ್ಟಾಗಿದ್ದು ಇದು ಎಫ್ ತರ್ಟಿ ಫೈವ್ಗೆ ತಗಲುವ ವೆಚ್ಚದ ಅರ್ಧಕ್ಕಿಂತ ಕಡಿಮೆಯಾಗಿದೆ. ಇವೆರಡರಲ್ಲಿ ಭಾರತದ ಆಯ್ಕೆಯನ್ನ ಗಮನಿಸುವುದಾದ್ರೆ ಭಾರತ ಮತ್ತು ಭಾರತೀಯರೊಂದಿಗೆ ರಷ್ಯಾ ಭಾವನಾತ್ಮಕ ಸಂಬಂಧವನ್ನ ಹೊಂದಿದೆ. ರಷ್ಯಾ ಮೂಲದ ರಕ್ಷಣಾ ಉಪಕರಣಗಳು ಭಾರತೀಯ ಮಿಲಿಟರಿ ಶಸ್ತ್ರಾಗಾರದ ಗಮನಾರ್ಹ ಭಾಗವನ್ನ ಹೊಂದಿವೆ. ಭಾರತೀಯ ವಾಯುಪಡೆ ಪ್ರಸ್ತುತ ರಷ್ಯಾ ನಿರ್ಮಿತ ಮಿಗ್ ಸರಣಿಯ ಯುದ್ಧ ವಿಮಾನಗಳು, Sukhoi Su thirty M K I ನಂತಹ ರಷ್ಯಾ ವಿನ್ಯಾಸಗೊಳಿಸಿದ ಯುದ್ಧ ವಿಮಾನಗಳನ್ನು ನಿರ್ವಹಿಸುತ್ತಿದೆ. ಭಾರತದ ನೌಕಾಪಡೆಗೆ ಸುಖೋಯ್ ಸು ಫಿಫ್ಟಿ ಸೆವೆನ್ ಅನ್ನು ಪರಿಚಯಿಸುವುದು ಭಾರತ ಮತ್ತು ರಷ್ಯಾದ ರಕ್ಷಣಾ ಪಾಲುದಾರಿಕೆಯನ್ನು ಇನ್ನಷ್ಟು ವಿಸ್ತರಿಸಬಹುದು.
ಅದೇ ರೀತಿ ಅಮೆರಿಕಾದ ಎಫ್ ತರ್ಟಿ ಫೈವ್ ಭಾರತಕ್ಕೆ ತನ್ನ ರಕ್ಷಣಾ ಕ್ಷೇತ್ರವನ್ನು ವೈವಿಧ್ಯಗೊಳಿಸಲು ಮತ್ತು ಪಾಶ್ಚಿಮಾತ್ಯ ತಂತ್ರಜ್ಞಾನವನ್ನು ತನ್ನ ಮಿಲಿಟರಿಯಲ್ಲಿ ಸಂಯೋಜಿಸಲು ಅವಕಾಶವನ್ನೊದಗಿಸುತ್ತದೆ. ಅಮೆರಿಕದ ರಕ್ಷಣಾ ಒಪ್ಪಂದಗಳು ಹೆಚ್ಚಾಗಿ ಕಠಿಣ ಷರತ್ತುಗಳೊಂದಿಗೆ ಬರುತ್ತವೆ ಎಂದು ತಜ್ಞರು ಗಮನಿಸುತ್ತಾರೆ. ಇದು ಭಾರತದ ಕಡೆಯಿಂದ ನಿರಾಸಕ್ತಿಗೆ ಕಾರಣವಾಗಬಹುದು. ಎಫ್ ತರ್ಟಿ ಫೈವ್ ಮತ್ತು Sukhoi Su fifty seven ಎರಡು ಸ್ಟೆಲ್ತ್ ವಿಮಾನಗಳು ಭಾಗವಹಿಸಿದ್ದ ಈ Aero India Show ಬೆಂಗಳೂರಿನ ಕಡೆಗೆ ಜಗತ್ತಿನ ರಕ್ಷಣಾ ಉಪಕರಣಗಳ ಮಾರುಕಟ್ಟೆ ತಿರುಗಿ ನೋಡುವಂತೆ ಮಾಡಿದೆ. ರಷ್ಯಾದ ಪ್ರತಿನಿಧಿಯೊಬ್ಬರು ರಷ್ಯಾ ಭಾರತಕ್ಕೆ ತನ್ನ ಐದನೇ ತಲೆಮಾರಿನ ಯುದ್ಧ ವಿಮಾನವನ್ನು ನೀಡಲು ಸಿದ್ಧವಿದೆ ಎಂದು ಹೇಳುವುದರ ಜೊತೆಗೆ ತಂತ್ರಜ್ಞಾನವನ್ನು ಭಾರತಕ್ಕೆ ವರ್ಗಾಯಿಸಿ ಭಾರತದಲ್ಲೇ ತಯಾರಿಕಾ ಘಟಕವನ್ನು ಆರಂಭಿಸುವ ಭರವಸೆಯನ್ನು ನೀಡಿದ್ದಾರೆ. ಏಷ್ಯಾದ ಅತಿದೊಡ್ಡ ಏರೋಸ್ಪೇಸ್ ಮತ್ತು ರಕ್ಷಣಾ ಇಲಾಖೆಯ ಕಾರ್ಯಕ್ರಮವಾದ ಏರೋ ಇಂಡಿಯಾದ ಹದಿನೈದನೇ ಆವೃತ್ತಿ ಶುಕ್ರವಾರದಂದು ಬೆಂಗಳೂರಿನಲ್ಲಿ ಮುಕ್ತಾಯಗೊಂಡಿದೆ. ಯಲಹಂಕ ವಾಯುಪಡೆ ನಿಲ್ದಾಣದಲ್ಲಿ ನಡೆದ ಐದು ದಿನಗಳ ಕಾರ್ಯಕ್ರಮ ವಿಶ್ವದ ಅತ್ಯಂತ ಮುಂದುವರೆದ ವಾಯುಯಾನ ಮತ್ತು ಸ್ಥಳೀಯ ತಂತ್ರಜ್ಞಾನಗಳ ಪ್ರದರ್ಶನವಾಗಿತ್ತು. ಎಚ್ಎಎಲ್ನ light utility helicopter, Tejas fighter jet, Bharat ಮತ್ತು ರಷ್ಯಾದ ಸಹಭಾಗಿತ್ವದಲ್ಲಿ ತಯಾರಾಗಿರುವ Sukhoi Su thirty M K I ನಂತಹ ಸ್ಥಳೀಯ ಫೈಟರ್ ಜೆಟ್ಗಳು ತಮ್ಮ ಪ್ರದರ್ಶನದ ಮೂಲಕ ಜನರನ್ನ ರಂಜಿಸಿದರೆ, ಜಗತ್ತಿನ ಬಲಾಢ್ಯ ಎಫ್ ತರ್ಟಿ ಫೈವ್ ಮತ್ತು Sukhoi Su fifty seven ನಂತಹ ಅತ್ಯಾಧುನಿಕ ಸ್ಟೆಲ್ತ್ ಯುದ್ಧ ವಿಮಾನಗಳು ತಮ್ಮ ಸಾಹಸಗಳ ಮೂಲಕ ನೆರೆದಿದ್ದ ವೀಕ್ಷಕರನ್ನ ಮಂತ್ರಮುಗ್ಧರನ್ನಾಗಿಸಿದವು. ಮಿಲಿಯನ್ ಡಾಲರ್ಗಳ ರಕ್ಷಣಾ ಒಪ್ಪಂದಗಳಿಗೆ ಬೆಂಗಳೂರು ಪ್ರಸ್ತುತ ವೇದಿಕೆಯಾಗಿದೆ. ಇದು ಗೆಳೆಯರೆ, ಬೆಂಗಳೂರಿನಲ್ಲಿ ನಡೆದ ಏರೋ ಇಂಡಿಯಾ ಶೋನ ಹದಿನೈದನೇ ಆವೃತ್ತಿಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.